ನಮಸ್ಕಾರ ಆತ್ಮೀಯರೇ, ಶಿಶಿರ ರಶ್ಮಿಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇಂದು ನಾನು ನನ್ನ ಸ್ವರಚನೆಯ ಕವಿತೆಯನ್ನ ವಾಚನ ಮಾಡ್ತಾ ಇದ್ದೀನಿ, ದಯವಿಟ್ಟು ಆಲಿಸಿ. ಕವನದ ಶೀರ್ಷಿಕೆ ಆಹ್ವಾನ. ಯಾವ ಭೀತಿಯದು ಆತ್ಮಸ್ಥೈರ್ಯವ ಕುಗ್ಗಿಸಿದೆ, ಏನನ್ನೂ ತೋರ್ಪಡಿಸದೆ ಜೀವವ ಹಿಂಡುತ್ತಿದೆ. ಕ್ಷಣ ಕ್ಷಣವೂ ಹಿಂಸಿಸುತ್ತಿದೆ ನೆಮ್ಮದಿಯ ಕೆಣಕುತ, ಬಯಸದಾಗಿದೆ ಮನವು ಒಂಚೂರೂ ಪರಹಿತ. ಕಾಣುತ್ತಿದೆ ಕಣ್ಣೆದುರಲಿ ಪ್ರಕೃತಿಯ ವಿಕೋಪ, ದುರ್ಜನರು ಕ್ರೌರ್ಯದಿಂದ ಮೆರೆದಿದ್ದರ ಪಾಪ. ಜನ್ಮಾಂತರದ ನಂಟಿದೆ ವಿಮೋಚನೆ ಹೊಂದದು ಶಾಪ, ಅಸಹಾಯಕ ಸ್ಥಿತಿಯಲ್ಲಿದ್ದು ತರಿಸಿಕೊಂಡರೇನು ಕೋಪ. ಬೇರೊಬ್ಬರಿಗೆ ನೆರಳಾಗಬೇಕು, ನಂಬಿಕೆಗೆ ಪಾತ್ರವಾಗಬೇಕು, ಎಲ್ಲವೂ ತಿಳಿದಿದ್ದರೆ ಮತ್ತೇಕೆ ಆತ್ಮದ್ರೋಹಿಗಳಾಗಬೇಕು. ಅರ್ಥವಾಗಿದೆ ಇಂದು ಮನುಜನಾಗಿ ಬದುಕಬೇಕೆಂದು, ವಂಚನೆಯ ಮನಸ್ಸನ್ನು ಜಗತ್ತು ದೂರ ತಳ್ಳುವುದೆಂದು. ಬದಲಾಗದು ಸನ್ನಿವೇಶ ಎಚ್ಚರಿಸುತ್ತಿದೆ ವಿವೇಕ, ತಪ್ಪು ಉಂಟಾಗಲು ಇದ್ದಿರಬಹುದು ಕಾರಣಗಳು ಅನೇಕ. ದಾರಿ ತೋರಲಿ ಅರಿವು, ಬುದ್ಧಿ ನೀಡಲಿ ನೆರವು, ಒಳಿತನ್ನು ಮೈಗೂಡಿಸಿಕೊಂಡು ಬದುಕು ಬೇಡಲಿ ಒಲವು. ಮನೋಯಾತನೆ ಕ್ಲಿಷ್ಟವಾದುದು ಮನಕ್ಕೆ ಉಲ್ಲಾಸ ತರದು, ಕೆಟ್ಟ ವಿಚಾರಗಳು ದೂರುಳಿಯಲಿ ಮನಸ್ಸು ಶುಭ್ರವಾಗಿರಲಿ. ಮುಕ್ತಿ ಸಿಗಲಿ ಭಕ್ತಿ ಬರಲಿ ಒಳಿತನ್ನು ಆಹ್ವಾನಿಸಲು, ಮುಕ್ತಿ ಸಿಗಲಿ ಭಕ್ತಿ ಬರಲಿ ಒಳಿತನ್ನು ಆಹ್ವಾನಿಸಲು, ಸೌಜನ್ಯದ ನಡೆಯೊಳು ಎಲ್ಲರೊಳು ಬೆರೆಯಲು, ಸೌಜನ್ಯದ ನಡೆಯೊಳು ಎಲ್ಲರೊಳು ಬೆರೆಯಲು. ಧನ್ಯವಾದಗಳು. ನನ್ನ ಈ ಕವಿತೆ ನಿಮಗೆ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಾಮೆಂಟಲ್ಲಿ ತಿಳಿಸಿ. ಅದರೊಟ್ಟಿಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಈ ಕವಿತೆಯನ್ನು ಆಲಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅನಂತ ವಂದನೆಗಳು.